ನಿರಂತರ ನೈಜ ಸುದ್ದಿಗಾಗಿ ಜನಪರವಾಣಿ ನ್ಯೂಸ್ ಚಾನೆಲ್ ಅನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ.
ಎರಡು ದಿನದಿಂದ ಎರಡು ಮೂರು ದಿನದಿಂದ ದೆಹಲಿಯಲ್ಲಿ ಇಡೀ ದೇಶದ ಲೋಕಸಭಾ ಕ್ಷೇತ್ರಗಳ ಹೆಸರನ್ನ ಘೋಷಣೆ ಮಾಡುವಂತ ದಿಕ್ಕಿನಲ್ಲಿ ಎಲ್ಲ ರೀತಿಯಂತ ಪ್ರಕಟಣೆ ಮಾಡುವಂತ ದಿಕ್ಕಿನಲ್ಲಿ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಈಗಾಗಲೇ ಒಂದು ಹಂತದಲ್ಲಿ ನೂರ ತೊಂಬತ್ತು ಕ್ಷೇತ್ರಗಳನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ನಾವು ಕೂಡ ಕರ್ನಾಟಕ ರಾಜ್ಯದ ಯಾವಾಗ ಏನು ಅಂತ ನಾವು ಕೂಡ ನಿರೀಕ್ಷೆನೆ ಮಾಡ್ತಾ ಇದ್ದೀವಿ. ಆದ್ರೆ ಈಗಾಗಲೇ ಆ ಕ್ಷೇತ್ರ ಇವರು, ಈ ಕ್ಷೇತ್ರ ಇವರು ಅಂತೇಳಿ ಈಗಾಗಲೇ ಮಾಧ್ಯಮದಲ್ಲಿ ಬರ್ತಾ ಇದೆ. ಯಾವುದೂ ಕೂಡ ನಿಜ ಅಲ್ಲ, ಒಳ್ಳೆ ಗಾಸಿಪ್ ಮಾತ್ರ. ಅಧಿಕೃತವಾಗಿ ಇನ್ನು ಎರಡು ಮೂರು ದಿನ ಆಗ್ಬೋದು ಅಂತ ಅನ್ಸುತ್ತೆ. ಇನ್ನು ಒಂದು ಹಂತದ ಒಂದು ಚರ್ಚೆಗಳನ್ನ ದೆಹಲಿಯಲ್ಲಿ ಅನೇಕ ನಾಯಕರುಗಳು ಮುಗಿಸ್ಕೊಂಡು ಬಂದಿದೆ ಅಂತ ನಾವು ನಿಮ್ಮ ಮಾಧ್ಯಮದ ಮುಖಾಂತರ ನೋಡಿದ್ವಿ. ಹಾಗಾಗಿ ಯಾವುದೂ ಕೂಡ ಫೈನಲ್ ಆಗಿಲ್ಲ. ಹೀಗೆ ಅವರು ಅಲ್ಲಿ ಇವರು ಇಲ್ಲಿ ಅಂತ ಹೇಳಿ ಅದು ನಾವು ತೋರಿಸೋದು ಕೂಡ ತಪ್ಪಾಗತ್ತೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೀನಿ.
ಸರ್, ಹಾವೇರಿಯಿಂದ ಕಾರ್ಯಕರ್ತರು ಬಂದಿದ್ದಾರೆ, ಏನಂತ ಮನವಿ ಸಲ್ಲಿಸಿದ್ರು, ಏನು ಚರ್ಚೆ ಮಾಡಿದ್ದಾರೆ ನಿಮ್ಮ ಜೊತೆ?
ನಾನೊಬ್ಬ ಸಂಸತ್ ಸದಸ್ಯ, ಶಿವಮೊಗ್ಗ ಕ್ಷೇತ್ರದ ಒಬ್ಬ ಎಂ ಪಿ ಮಾತ್ರ. ಸಂಘಟನೆ ನನಗೇನು ಯಾವುದೇ ರಾಜ್ಯದ ಅದು ಜವಾಬ್ದಾರಿ ಇಲ್ಲ. ಸಹಜವಾಗಿ ಗೌರವಾನ್ವಿತ ಯಡಿಯೂರಪ್ಪನವ್ರ ಮನೆ ಅಂತ ಹೇಳಿದಾಗ ಕಾರ್ಯಕರ್ತರು ರಾಜ್ಯದಿಂದ ಬೇರೆ ಬೇರೆ ಕಡೆಯಿಂದ ಬರೋದು, ಅವರು ನೋವು ನಲುವುಗಳನ್ನ ಹೇಳ್ಕೊಳೋದು ಸಹಜ. ಅದು ಕೂಡ ಇನ್ನೂ ಮಾತಾಡಿಲ್ಲ ಅಂತ ಮಾತಾಡ್ತೀನಿ ಏನು ಅಂತೇಳಿ ಅದನ್ನು ಯಾವ ರೀತಿ ತಲುಪಿಸ್ಬೇಕು ವಿಚಾರವನ್ನು ತಿಳಿ ತಿಳಿಸುವಂತ ಕೆಲಸ ಮಾಡ್ತೀನಿ.
ಸರ್, ಈಗ ಕಾಂಗ್ರೆಸ್
ಈಗ.
ಮದನ್ Geeta Shivraj Kumar.
ಕ್ಷೇತ್ರದ ಅಭ್ಯರ್ಥಿ ಘೋಷಣೆ ಆಗಿದೆ ಸರ್ ಶಿವಮೊಗ್ಗ.
ಅಫಿಷಿಯಲ್ ಆಗಿ ಆಗಿದೆಯಾ?
ಆಗಿದೆ ಸರ್, Geeta Shivraj Kumar.
ಎಸ್, ನಾವು ಈಗ ವಿರೋಧ ಪಕ್ಷದಲ್ಲಿ ಯಾರನ್ನ ಅಭ್ಯರ್ಥಿ ಹಾಕ್ತಾರೆ ಅಂತ ಅನ್ನೋಕ್ಕಿಂತ ನಾವು ಮಾಡಿದಂಥ ಪಾಸಿಟಿವ್ ಇಶ್ಯೂಸ್ಗಳು ಏನು ಅಭಿವೃದ್ಧಿ ಕೆಲಸ ಮಾಡಿದ್ವಿ ಅದನ್ನು ಕಣ್ಮುಂದೆ ಮೋದಿಜಿಯವರ ನಾಯಕತ್ವ, ಅವ್ರು ಮಾಡಿದಂಥ ಅಭಿವೃದ್ಧಿ ಮತ್ತು ಕಾರ್ಯಕರ್ತರ ಪರಿಶ್ರಮ, ಈ ಒಂದು ಚೌಕಟ್ಟಿನಲ್ಲಿ ನಮಗೆ ವಿಶ್ವಾಸ ಇದೆ ಹೊರತು ವಿರೋಧ ಪಕ್ಷದಿಂದ ಯಾರನ್ನ ಅಭ್ಯರ್ಥಿ ಮಾಡ್ತಾರೆ ಏನು ಇದು ಯಾವ್ದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೊಂಡು ಹೋಗಲ್ಲ.